ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶ್ರೀ ಧರ್ಮಸ್ಥಳ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಖಾಂಡ್ಯ ವತಿಯಿಂದ ರಾಷ್ಟ್ರಕವಿ ಕುವೆಂಪುರವರ 119ನೇ ಜನ್ಮದಿನದ ಅಂಗವಾಗಿ ಸೈನ್ಯಕ್ಕೆ ಸೇರಬಯಸುವ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಮಾಹಿತಿ ಕಾರ್ಯಾಗಾರ ಮತ್ತು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸೇನಾ ಮಾಹಿತಿ ಕಾರ್ಯಾಗಾರ ಮತ್ತು ಸಂವಾದ ಕಾರ್ಯಕ್ರಮ ಹವಲ್ದಾರ್ ಮಹಮ್ಮದ್ ನವಾಜ್, ನಿವೃತ್ತ ಸೈನಿಕರು, ಶೃಂಗೇರಿ, ದಿನಾಂಕ 29-12-2023ರಂದು ಶುಕ್ರವಾರ ಸರ್ಕಾರಿ ಹೈಸ್ಕೂಲ್ ಬೊಗಸೆ, ಸರ್ಕಾರಿ ಹೈಸ್ಕೂಲ್ ದೇವದಾನ, ಪೂರ್ಣಪ್ರಜ್ಞಾ ಹೈಸ್ಕೂಲ್ ಸಂಗಮೇಶ್ವರಪೇಟೆ. ದೇಶ ಸೇವೆಯೇ ಈಶ ಸೇವೆ ಹಾಗೂ ರೈತ ಮತ್ತು ಸೈನಿಕ ದೇಶದ ಎರಡು ಕಣ್ಣುಗಳು ಎಂಬ ಧ್ಯೇಯ ವಾಕ್ಯದೊಂದಿಗೆ ಮೂರು ಸರ್ಕಾರಿ ಮತ್ತು ಖಾಸಗಿ ಶಾಲಾ ಮಕ್ಕಳಿಗೆ ಕಾರ್ಯಾಗಾರ ಮತ್ತು ಸಂವಾದ ಕಾರ್ಯಕ್ರಮ ಹಮ್ಮಿಕೊಂಡು ಇದರಲ್ಲಿ 300ಕ್ಕೂ ಅಧಿಕ ಮಕ್ಕಳು ಭಾಗವಹಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಖಾಂಡ್ಯ ಸಂಯೋಜಕರಾದ ಚಂದ್ರಶೇಖರ್ ರೈ, ಸ್ವಯಂ ಸೇವಕರಾದ ರಘುಪತಿ ವಿಸಿ, ಬಿದರೆ ರಾಕೇಶ್, ದಾನಿಗಳಾದ ಜಹೀರ್ ಅಹಮದ್ ಮತ್ತು ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರು ಭಾಗವಹಿಸಿದ್ದರು.
ಯಾಕಂತ ಹೇಳಿದ್ರೆ, ಒಬ್ಬ ಸೈನಿಕ ತನ್ನ ಜೀವನದ 17 ವರ್ಷ 6 ತಿಂಗಳಿಗೆ 21 ವರ್ಷದ ಒಳಗೆ ಭಾರತೀಯ ಸೇನೆಗೆ ಸೇರ್ಪಡೆ ಆಗ್ತಾನೆ. ಆ ಟ್ರೈನಿಂಗ್ ಅಲ್ಲಿ ಹೊಡಿತಾರೆ, ಬಡಿತಾರೆ. ಯಾಕೆ ಗೊತ್ತಾ? ಕೂತ್ಕೊಬಿಟ್ಟ, ಕೂತ್ಕೊ. ಅಕಸ್ಮಾತು ಗಡಿ ಪ್ರದೇಶದಲ್ಲಿ, ನಮಗೆ ಗಡಿ ಸಿಗುವಂತ ಪ್ರದೇಶಗಳು ಭೂಟಾನ್ ಆಯಿತು, ಚೀನಾ ಆಯಿತು, ಪಾಕಿಸ್ತಾನ ಆಯಿತು, ಎನಿಬಡಿ ಇದಾವೆ ಸುಮಾರು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.